ಎಸ್ ಟಿ ಡಿಪಾರ್ಟ್ಮೆಂಟ್ ಸ್ಕಿನ್ ಆ್ಯಂಡ್ ಎಸ್ ಟಿ ಡಿ ಎಸ್ ಡಿ ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅದರೊಳಗೆ ಇವತ್ತು ಎಲ್ರಿಗೂ ಗೊತ್ತಿರುವಂಥದ್ದು ಏಡ್ಸ್ ಏಡ್ಸ್ ಅಂದರೆ ಅಕ್ವೈರ್ಡ್ ಇಮ್ಯೂನ್ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ ಇದೊಂದು ಎಚ್ ಐ ವಿ ವೈರಸ್ನಿಂದ ಬರುವಂಥ ಕಾಯಿಲೆ ಅದರ ಲಕ್ಷಣಗಳು ಹೇಳೋದಕ್ಕೆ ಮೊದಲು ನಮ್ಮ ಕಾಲದಲ್ಲಿ ಪರಂಗಿ ಕಾಯಿಲೆ ಅಂದರೆ ಸಿಫಿಲಿಸ್ ಇತ್ತು ಗೋನೋಕಾಕಲ್ ಇನ್ಫೆಕ್ಷನ್ ಇತ್ತು ಇನ್ಫ್ಯಾಕ್ಟ್ ನಾವು ಮೆಡಿಕಲ್ ಸ್ಟೂಡೆಂಟ್ಸ್ ಯಾವುದೇ ಒಂದು ಕಾಯಿಲೆಯಲ್ಲಿ ಪೇಷೆಂಟ್ನ ಹಿಸ್ಟ್ರಿ ತೊಗೊಳ್ಳೋವೇ ಎನಿ ಹಿಸ್ಟ್ರಿ ಆಫ್ ಎಕ್ಸ್ಪೋಜರ್ ಅಂತ ಕೇಳಿವಿ ಅಂದರೆ ನೀವೆಲ್ಲಾದರೂ ಹೊರಗಡೆ ಹೋಗಿದ್ದೀರಿ ಯಾಕಂದರೆ ಆ ಕಾಯಿಲೆಯಿಂದ ಬೇರೆ ಇವಾಗ ಸಿಫಿಲಿಸ್ ಇದ್ದವನಿಗೆ ಕಣ್ಣಲ್ಲಿ ಪ್ರಾಬ್ಲಮ್ ಬರ್ಬೋದು ಮೂಳೆಯಲ್ಲಿ ಪ್ರಾಬ್ಲಮ್ ಬರ್ಬೋದು ಇವೆಲ್ಲ ಕೇಳಿವಿ ಅದ್ರ ಬಗ್ಗೆ ಬೇಡ ಇವಾಗ ಏಡ್ಸ್ ಬಗ್ಗೆ ನಿಮಗೆ ಸರಳವಾಗಿ ಒಂದು ಮಾತು ಹೇಳ್ತೀನಿ ಇದು ಒಂದು ವೈರಲ್ ಡಿಸೀಸ್ ಎಚ್ ಐ ವಿ ಒಂದು ಅರಣನ್ಯ ವೈರಸ್ ಇದು ಹ್ಯೂಮನ್ ಇಮ್ಯೂನ್ ಡಿಫಿಷಿಯನ್ಸಿ ವೈ ಅಂದರೆ ಹ್ಯೂಮನ್ ಅಂದರೆ ಮನುಷ್ಯರಲ್ಲಿ ಕಂಡುಕೊಂಡಂಥ ಕಾಯಿಲೆ ಆಫ್ರಿಕಾದ ಮಂಕಿಗಳಿಂದ ಮನುಷ್ಯನಿಗೆ ಬಂದಂಥ ಕಾಯಿಲೆ ಇದು ಬಂದು ಭಾಳ ವರ್ಷಗಳು ಎರಡು ಮೂರು ಡಿಕೇಡ್ಸ್ ಆಗೋಗಿದೆ ಇನ್ಫ್ಯಾಕ್ಟ್ ಇದ್ರ ಮೇಲೆ ಆದಷ್ಟು ರಿಸರ್ಚು ಬೇರೆ ಯಾವ ಕಾಯಿಲೆ ಮೇಲೂ ಆಗಿಲ್ಲ ಅಷ್ಟು ದುಡ್ಡು ಖರ್ಚಾಗಿದೆ ಇದರ ರೋಗ ಲಕ್ಷಣಗಳು ಒಂದು ಸಾರಿ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ರೋಗ ಲಕ್ಷಣ ಹೇಳ್ತೀನಿ ಇದು ನೋಡಿ ಬ್ಲಡ್ಡಿಂದ ಬರುವಂಥ ಕಾಯಿಲೆ ಅಂದರೆ ಈಗ ಒಬ್ಬ ಮನುಷ್ಯನಿಗೆ ಈಗ ತಾನೇ ಒಂದು ಹೆಣ್ಮಗಳನ್ನ ನೋಡಿ ಕಳಿಸ್ತೆ ಎರಡು ವರ್ಷದ ಹಿಂದೆ ಆಕೆಗೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಿದೆ ಈಗ ಟೆಸ್ಟ್ ಮಾಡಿದರೆ ಎಚ್ ಐ ವಿ ಪಾಸಿಟಿವ್ ಬರ್ತಾ ಇದೆ ಸೊ ಅದು ಬಿಟ್ಟರೆ ಇಂಜೆಕ್ಷನ್ಸು ಪರ್ಟಿಕ್ಯುಲರ್ಲಿ ಯಾರಿಗೂ ಒಬ್ಬರಿಗೆ ಎಚ್ ಐ ವಿ ಇರೋರಿಗೆ ಒಬ್ಬ ಡಾಕ್ಟ್ರ್ ಇಂಜೆಕ್ಷನ್ ಹಾಕಿ ಆ ನೀಡ್ನ ಪ್ರಾಪರಾಗಿ ಸ್ಟೆರಿಲೈಸ್ ಮಾಡ್ತೀರ ಡಾಕ್ಟರ್ ಅಂತ ತಕ್ಷಣ ನಾನು ಹೇಳ್ತೀನಿ ಜವಾಬ್ದಾರಿಯುತ ಡಾಕ್ಟರ್ ಇರ್ತಾರೆ ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಕಾಂಪೌಂಡರ್ ಡಾಕ್ಟರ್ ಅಂತ ಇರ್ತಾರೆ ಏನೂ ಅನ್ಕ್ವಾಲಿಫೈಡ್ ಕ್ವಾಕ್ಸ್ ಇರ್ತಾರೆ ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ನೀವು ಒನ್ ಒನ್ಸ್ಟೆರೈಲ್ ನೀಡ್ಲ್ನಲ್ಲಿ ಇಂಜೆಕ್ಷನ್ ತೊಗೊಂಡ್ರೆ ಒಬ್ಬನಿಗೆ ಆಲ್ರೆಡಿ ಕೊಟ್ಟು ಅದೇ ನೀಡ್ನ ನಿಮಗೆ ಬರೋ ಚಾನ್ಸಸ್ ಇರುತ್ತೆ ಡ್ರಗ್ ಅಡಿಕ್ಟ್ಸ್ ಇರ್ತಾರೆ ಅವ್ರು ಒಂದೇ ಸಿರೀಜ್ನ ಎಲ್ಲರೂ ಹಂಚ್ಕೋತಾ ಇರ್ತಾರೆ ಅವ್ರಿಗೆ ಬರುತ್ತೆ ಅದಕ್ಕಿಂತ ಇಂಪಾರ್ಟೆಂಟು ಇಟ್ ಈಸ್ ಒನ್ ಆಫ್ ದಿ ಸೆಕ್ಷಿಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಹೆಣ್ಮಗಳಿಗಿದ್ರೆ ಸೆಕ್ಸ್ ಮಾಡಿದ ಗಂಡು ಮಗನಿಗೆ ಬರ್ಬೋದು ಗಂಡು ಮಗನಿಂದ ಹೆಣ್ಮಗಳಿಗೆ ಹೋಗ್ಬೋದು ಪರ್ಟಿಕ್ಯುಲರ್ಲಿ ಓರಲ್ ಸೆಕ್ಸ್ ಏನಲ್ ಸೆಕ್ಸ್ ಇವೆಲ್ಲ ಪರ್ವರ್ಟೆಡ್ ಸೆಕ್ಸ್ ಅಂತೀವಿ ಕೇಳಲಿಕ್ಕೆ ನಿಮ್ಗೆ ಅಸಹ್ಯ ಆದರೂ ಕೂಡ ನಾನು ಹೇಳಬೇಕು ಅದಕ್ಕೆ ಹೇಳ್ತಾ ಇದ್ದೀನಿ ಇದರಲ್ಲಿ ಟ್ರಾನ್ಸ್ಮಿಟ್ ಆಗೋವಂಥ ಈ ಡಿಸೀಸ್ ಇದು ಅಪರೂಪಕ್ಕೆ ತಾಯಿಯ ಮಲೆ ಹಾಲಿಂದ ಮಗುಗೆ ಬರುತ್ತೆ ಗರ್ಭಿಣಿ ಏನಾದರೂ ಎಚ್ ಐ ವಿ ಇದ್ರೆ ಹೇಡಿಸಿದ್ರೆ ಆ ಹುಟ್ಟುವ ಮಗುಗೆ ತಾಯಿಯಿಂದ ಬರ್ಬೋದು ಸೊ ಹೆಂಗೆ ಗೊತ್ತಾಗುತ್ತೆ ಡಾಕ್ಟ್ರೆ ಒಂದ್ಸಾರಿ ಈ ವೈರಸ್ ದೇಹಕ್ಕೆ ಎಂಟ್ರಿ ಆದ್ಮೇಲೆ ಎಂಟ್ರಿಂದ ಹತ್ತು ವರ್ಷ ಏನೂ ಗೊತ್ತಾಗಲ್ಲ ಫಸ್ಟ್ ಒಂದು ಹದಿನೈದು ದಿನ ಯಾವುದೇ ವೈರಲ್ ಕಾಯಿಲೆಯಲ್ಲಿ ಬಂದಂಗೆ ಸ್ವಲ್ಪ ಜ್ವರ ತಲೆನೋವು ನೆಗಡಿ ಬರ್ಬೋದು ಇವೆಲ್ಲ ವೈರಲ್ ಫ್ಲೂ ಅಂತೀವಿ ನಾವು ಇವನ್ ಎಚ್ ಐ ವಿ ಒಳಗೂ ಬರುತ್ತೆ ಬಟ್ ಆಮೇಲೆ ಡಿಸಪಿಯರ್ ಆಗ್ಬಿಡುತ್ತೆ ಅವನೇನೋ ಅವ್ನು ತಗೋತಾನೆ ತೊಗೋತಾನೆ ಆದರೆ ಎಂಟರಿಂದ ಹತ್ತು ವರ್ಷ ಆದಮೇಲೆ ಯಾಕೋ ಈ ಮನುಷ್ಯ ವೀಕ್ ಆಗ್ತಾ ಹೋಗ್ತಾನೆ ಮಗಳಾಗಲಿ ಗಂಡು ಮಗಳಾಗಲಿ ತುಂಬ ವೀಕ್ ಆಗ್ತಾ ಹೋಗ್ತಾನೆ ಆಮೇಲೆ ಒಂದು ನೆಗಡಿ ಬಂದರೂ ಕೂಡ ವಾಸಿಯಾಗಲ್ಲ ಟಿ ಬಿ ಬಂದರಂತೂ ಸತ್ಯ ಹೋಗ್ತಾನೆ ಡಯೇರಿಯಾ ಶುರುವಾದರೆ ಹತ್ತನರೋ ಡಯೇರಿಯಾ ಇನ್ಫ್ಯಾಕ್ಟ್ ಒಂದು ಜಗ್ಗೇಶ್ ಡೈಲಾಗ್ ನಾನು ಆ ಡೈಲಾಗೂ ಕೇಳಿದ್ದೀನಿ ಅವನಿಗೆ ಹತ್ತನ್ನೆರಡು ಸಾರಿ ಡೈರಿ ಹೋಗಿ ಬಂದರೆ ಏ ಅವ್ನಿಗೆ ಎಚ್ ಐ ವಿ ಏಡ್ಸ್ ಆಗೈತಿ ನೋಡುವಂಥ ಊರಿನ ಜನ ಎಲ್ಲ ಮಾತಾಡ್ಕೋತಾರೆ ಇದು ನಿಜ ಸೊ ಈ ಎಚ್ ಐ ವಿ ಕಾಯಿಲೆ ಒಳಗೆ ಯಾಕೆ ಹಿಂಗಾಗುತ್ತೆ ಆಗುತ್ತೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ಈ ವೈರಸ್ಸು ರಕ್ತದೊಳಗೆ ಎಂಟರ್ ಆದಮೇಲೆ ನೋಡಿ ನಮ್ಮೆಲ್ಲರಿಗೂ ಆರೋಗ್ಯವಾಗಿ ಯಾಕಿದ್ದೀವಿ ಅಂದರೆ ನಮ್ಮ ದೇಹದಲ್ಲಿ ಇಮ್ಯೂನ್ ಸಿಸ್ಟಮ್ ಇದೆ ಇಮ್ಯೂನ್ ಸಿಸ್ಟಮ್ ಅಂದರೆ ಬಿಳಿಯ ರಕ್ತ ಕಣಗಳು ಅವು ಸ್ಟ್ರಾಂಗ್ ಇರ್ತವೆ ಯಾವುದೇ ಒಂದು ಬ್ಯಾಕ್ಟೀರಿಯಾ ಒಂದು ಟಿ ಬಿ ಬ್ಯಾಕ್ಟೀರಿಯಾ ನನ್ನ ಮೂಗಿಂದ ಎಂಟ್ರಿ ಆಗ್ಬಿಡ್ತು ನನ್ನ ಸೋಲ್ಜರ್ಸ್ ಬಂದು ಅದನ್ನು ಸಾಯಿಸ್ಬಿಡುತ್ತೆ ಆದರೆ ಎಚ್ ಐ ವಿ ಅವರಿಗೆ ಒಂದು ಟಿ ಬಿ ಬ್ಯಾಕ್ಟೀರಿಯಾ ಆದರೆ ಅದನ್ನು ಸಾಯಿಸುವ ಶಕ್ತಿ ಹೊಲ್ಟೋಗ್ಬಿಡುತ್ತೆ ಹಂಗಾಗಿ ಒಂದು ಟಿ ಬಿನ ವಾಸಿ ಮಾಡೋಕ್ಕೂ ಆಗೋಲ್ಲ ಟಿ ಬಿಯಿಂದ ಸತ್ತೋಗ್ಬಿಡ್ತಾನೆ ಯಾಕೆ ಡಾಕ್ಟ್ರಿ ಅಂದರೆ ಸಿ ಡಿ ಫೋರ್ ಅಂತ ಒಂದು ಸೆಲ್ ಇದೆ ಡಬ್ಲ್ಯೂ ಬಿ ಸಿ ಸೆಲ್ ಈ ವೈರಸ್ಸು ನಮ್ಮ ಬಿಳಿ ರಕ್ತ ಕಣದೊಳಗೆ ಸೇರಿಕೊಂಡು ಅಲ್ಲೇ ಸಂಸಾರ ಮಾಡುತ್ತ ಅಲ್ಲೇ ಮಲ್ಟಿಪ್ಲೈ ಆಗಿ ಕೊನೆಗೆ ಮನೆನೇ ಕೆಡುಬಿಡುತ್ತೆ ಅಂದರೆ ಡಬ್ಲ್ಯೂ ಬಿ ಸಿ ಸಾಯಿಸ್ಬಿಡುತ್ತೆ ಸೊ ಇವನು ಡಬ್ಲ್ಯೂ ಬಿ ಸಿ ಕಡಿಮೆ ಆಗ್ತಾ ಆಗ್ತಾ ಇವನ ದೇಶದ ದೇಹದ ಇಮ್ಯೂನ್ ಸಿಸ್ಟಮ್ ಇಮ್ಯೂನ್ ಅಂದರೆ ನೀವು ಕೊರೋನಾ ಟೈಮ್ನಲ್ಲಿ ಕೇಳಿರ್ಬೋದು ಇಮ್ಯುನಿಟಿ ಕಡಿಮೆ ಆದವ್ರಿಗೆ ಈ ವೈರಸ್ ಮಲ್ಟಿಪ್ಲೈ ಆಗಿಬಿಡ್ತು ಅಂತ ಇಲ್ಲಿ ಬಹಳ ಇಂಪಾರ್ಟೆಂಟು ಈ ಕಾಯಿಲೆಯಲ್ಲಿ ಅದನ್ನೇ ನಾವು ಮಾನಿಟರ್ ಮಾಡೋದು ಸಿ ಡಿ ಫೋರ್ ಕೌಂಟ್ ಎಷ್ಟಿದೆ ಅಂತ ಸೊ ಇಂಥ ಪೇಷಂಟ್ಸ್ಗೆ ಇಂಥದೇ ಕಾಯಿಲೆ ಅಂತಲ್ಲ ಟಿ ಬಿ ಬರ್ಬೋದು ಕ್ಯಾನ್ಸರ್ ಬರ್ಬೋದು ಅದರೊಳಗೆ ಕಫೋಸಿಸ್ ಅಂತ ಒಂದು ಕ್ಯಾನ್ಸರ್ ಇದೆ ಬಹಳ ಕಾಮನ್ ಆಗುತ್ತೆ ಕರುಳು ದೇಹದ ಯಾವುದೇ ಸಿಸ್ಟಮ್ ಬೇಕಾದರೆ ಈ ಕಾಯಿಲೆಯಿಂದ ನರಳಬಹುದು ಅಲ್ಟಿಮೇಟ್ಲಿ ಟ್ರೀಟ್ಮೆಂಟ್ ತೊಗೊಳ್ಳಲಿಲ್ಲ ಅಂದರೆ ಫುಲ್ ಬ್ಲೌನ್ ಏಡ್ಸ್ನಲ್ಲಿ ಆದಷ್ಟು ಬೇಗ ಸತ್ತು ಹೋಗ್ತಾರೆ ಎಂಟರಿಂದ ಹತ್ತು ವರ್ಷ ಅದು ದೇಹದೊಳಗಿರುತ್ತೆ ಬಟ್ ಫುಲ್ ಬ್ಲೌನ್ ಇದನ್ನ ನಾವು ಏಡ್ಸ್ ಅಂತೀವಿ ಎಚ್ ಐ ವಿ ಇನ್ಫೆಕ್ಷನ್ ಅಂದರೆ ಎಚ್ ಐ ವಿ ಹೋಗಿದೆ ಅವ್ನಿಗೇನು ಲಕ್ಷಣ ಇಲ್ಲ ಅದು ಒಳಗಡೆ ಮಲ್ಟಿಪ್ಲೈ ಆಗ್ತಾ ಇರುತ್ತೆ ಎಂಟರಿಂದ ಹತ್ತು ವರ್ಷ ಆದಮೇಲೆ ಇವನಿಗೆ ಏಡ್ಸ್ ಶುರುವಾಗುತ್ತೆ ಎಚ್ ಐ ವಿ ಲೀಡ್ಸ್ ಟು ಏಡ್ಸ್ ಅಂತೀವಿ ಏಡ್ಸ್ ಅಂದರೆ ಅಕ್ವೈರ್ಡ್ ಇಮ್ಯೂನ್ ಡಿಫಿಷಿಯನ್ಸಿ ಸಿಂಡ್ರೋಮ್ ಅದನ್ನು ಏಡ್ಸ್ ಅಂತೀವಿ ನಾವು ಎಚ್ ಐ ವಿ ಅಂದರೆ ಅವಲೇ ವೈರಸ್ ಹೆಸರು ನಾನು ಹೇಳಿದ್ದೀನಿ ಹ್ಯೂಮಿನ್ ಇಮ್ಯೂನೋ ಡಿಫಿಷಿಯನ್ಸಿ ವೈರಸ್ ಅದು ಸೊ ಈ ಕಾಯಿಲೆ ಬಂದರೆ ಸತ್ತು ಹೋಗ್ತಾರೆ ಮತ್ತು ಪ್ರಿವೆನ್ಷನ್ ಹೆಂಗೆ ಡಾಕ್ಟ್ರೆ ದಯವಿಟ್ಟು ಅನ್ಸ್ಟೆರೈಲ್ ನೀಡ್ನಲ್ಲಿ ಇಂಜೆಕ್ಷನ್ ಕೊಡಬೇಡಿ ಅಂತ ನನ್ನ ಪ್ರೊಫೆಷನಲ್ ಕೊಲೀಗ್ಸು ಯಾರೇ ಆಗಲಿ ನರ್ಸ್ ಆಗಲಿ ಸಿಸ್ಟರ್ ಆಗಲಿ ಆಯ ಅವ್ರಿಗೆ ರಿಕ್ವೆಸ್ಟು ನೀವು ಭಾಳ ಕೇರ್ಫುಲ್ಲಾಗಿ ಒಳ್ಳೆ ಕ್ವಾಲಿಫೈಡ್ ಬ್ಲಡ್ ಬ್ಯಾಂಕ್ ಇದ್ದರೆ ಅಲ್ಲಿಂದ ಬ್ಲಡ್ ತರಿಸ್ಕೋಬೇಕು ಬ್ಲಡ್ ಹಾಕಬೇಕಾದ್ರೆ ಎಲ್ಲೆಲ್ಲೋ ಯಾರ್ದೋ ಬ್ಲಡ್ ಇದು ಮಾಡ್ಕೋಬಾರ್ದು ಆಮೇಲೆ ಡ್ರಗ್ ಅಡಿಕ್ಸು ಬಿ ಕೇರ್ಫುಲ್ ಆಮೇಲೆ ಟ್ಯಾಟು ಅಮ್ಮ ಅಚ್ಚೆ ಊಹಿಸ್ಕೋತಾರೆ ಕೆಲವರು ದಯವಿಟ್ಟು ಫ್ಯಾಷನ್ಗೋಸ್ಕರ ನೀವು ಹಚ್ಚೆ ಹೊಡಿಸ್ಕೊತೀರಿ ಯಾರೋ ಒಬ್ಬನಿಗೆ ಎಚ್ ಐ ವಿ ಇರೋನ್ಗೆ ಅಚ್ಚೆ ಹೊಡೆದಿರ್ತಾನವನು ಅವನೇನೋ ಅದನ್ನು ಸ್ಟೆರಲೈ ಮಾಡಲ್ಲ ಅದೇ ನೀಡ್ನ ಇನ್ನೊಬ್ಬರಿಗೆ ಟ್ಯಾಟು ಮಾಡಿದರೆ ಅದನ್ನು ನಿಮಗೆ ಎಚ್ ಐ ವಿ ಬರುತ್ತೆ ಆ್ಯಂಡ್ ಇವತ್ತು ಎಚ್ ಐ ವಿಗೆ ಟ್ರೀಟ್ಮೆಂಟ್ ಇದೆ ಆ್ಯಂಟಿ ವೈರಲ್ ಡ್ರಗ್ಸ್ ಅಂತೀವಿ ನಾವು ಅದನ್ನು ತಗೊಂಡ್ರೆ ನಿಮ್ಮ ಜೀವನನ ಮುಂದುವರಿಸ್ಬೋದು ಬಟ್ ದೆರ್ ಈಸ್ ನೋ ಕ್ಯೂರ್ ಫಾರ್ ಏಡ್ಸ್ ಇದನ್ನು ಚೆನ್ನಾಗಿ ತಿಳ್ಕೊಂಬಿಡಿ ನಿಮ್ಮ ಜೀವನ ಇನ್ನೊಂದು ಹತ್ತು ವರ್ಷ ಮುಂದಕ್ಕೆ ಕಳಿಸ್ಬೋದೇ ಹೊರತುಗೋ ನಿಮಗೆ ನಾರ್ಮಲ್ ಲೈಫ್ ಇರೋಲ್ಲ ಅದರಿಂದ ಇದನ್ನು ಆದಷ್ಟು ಬಟ್ ಎಲ್ಲೋ ಒಂದು ಕಡೆ ಜನಗಳಿಗೆ ಪಬ್ಲಿಕ್ ಟಾಯ್ಲೆಟ್ ಇದ್ರೆ ಬರುತ್ತಾ ಶೇಕ್ ಹ್ಯಾಂಡ್ರ್ ಮಾಡಿದರೆ ಬರುತ್ತಾ ತಪ್ಪಿಕೊಂಡ್ರೆ ಬರುತ್ತಾ ಇಲ್ಲ ದಯವಿಟ್ಟು ತಿಳ್ಕೊಂಬಿಡಿ ಇದು ಬೆವರ್ನಿಂದ ಬರಲ್ಲ ಇದು ಒಬ್ಬರಿನಿಂದ ಒಬ್ಬರು ಅಸ್ತಲಾಗ ಮಾಡೋದರಿಂದ ಬರಲ್ಲ ಓನ್ಲಿ ಬ್ಲಡ್ ಇನ್ನೊಂದು ನಾನು ಭಾಳ ಸಾರಿ ರಿಕ್ವೆಸ್ಟ್ ಮಾಡ್ತೀನಿ ಆಕ್ಸಿಡೆಂಟ್ ಆಗಿ ಯಾರೊಬ್ಬ ಇರ್ತಾನೆ ನೀವು ಅವ್ನಿಗೆ ಎಲ್ಪ್ ಮಾಡೋಕ್ಕೆ ಹಿಂದೂ ಮುಂದೆ ನೋಡ್ತೀರಾ ಯಾಕಂದರೆ ಬ್ಲಡ್ ಮುಟ್ಟಿದರೆ ಅವನಿಗೆ ಏನೋ ಹೆಚ್ಚೈವಿದ್ರೆ ನಮಗೆ ಬರ್ಬೋದು ಇಲ್ಲ ಬರೋಲ್ಲ ನಿಮ್ಮ ಕೈನಲ್ಲಿ ಗಾಯ ಇದ್ದರೆ ಅಥವಾ ನೀವು ಇದು ತುಟಿಯಲ್ಲಿ ಗಾಯ ಇದ್ದು ಮೌಟ್ ಟು ಮೌಟ್ ಬ್ರೀತಿಂಗ್ ಕೊಟ್ಟರೆ ಅವನಿಗೆ ಹೆಚ್ಚೈ ಬಿದ್ರೆ ನಿಮ್ಗೆ ಬರ್ಬೋದು ಇಲ್ಲದ್ರೆ ಬರಲ್ಲ ಆದ್ದರಿಂದ ನೀವು ಆದಷ್ಟು ಪರ್ಸನಲ್ ಐಜಿನ್ ಈಸ್ ಇಂಪಾರ್ಟೆಂಟು ಸೊ ಎಚ್ ಐ ವಿ ಇನ್ಫೆಕ್ಷನ್ ಇವತ್ತು ಬಹಳ ದುಡ್ಡು ಅದರ ಮೇಲೆ ಹಾಕಿ ಲಾಟ್ ಆಫ್ ಅಮೇರಿಕನ್ ಪರ್ಟಿಕ್ಯುಲರ್ಲಿ ಒಬ್ಬ ಫಿಲಮ್ ಆಕ್ಟ್ರ್ ಅಮೇರಿಕನ್ ಹಾಲಿವುಡ್ ಆಕ್ಟರ್ಸ್ ಸತ್ತಾಗೆ ಅವ್ನು ತುಂಬ ದುಡ್ಡನ್ನು ಇದಕ್ಕೋಸ್ಕರ ರೀಸರ್ಚಿಗೆ ಕೊಟ್ಟ ಅದರಿಂದ ದಯವಿಟ್ಟು ಎಚ್ ಐ ವಿ ಇವತ್ತು ಇದೆ ಸೊ ಅವ್ರನ್ನ ಇವತ್ತು ನಾವು ಹಾಸ್ಪಿಟ್ಲ್ಗಳಲ್ಲಿ ಎಲ್ಲೂ ಕೂಡ ನಾವು ಬೋರ್ಡ್ ಹಾಕಿ ಅವ್ರಿಗೆ ಸಪ್ರೇಟಾಗಿ ಮಾಡೋಂಗಿಲ್ಲ ಕೇ ಶೀಟ್ ಮೇಲೆ ಬರೆಯೋಂಗಿಲ್ಲ ಬಟ್ ನಾವು ಪ್ರತಿ ಪೇಷೆಂಟ್ನ ಆಪ್ರೇಟ್ ಮಾಡಬೇಕಾದ್ರೂ ಎಚ್ ಐ ವಿ ಟೆಸ್ಟ್ ಮಾಡಿರ್ತೀವಿ ಯಾಕಂದರೆ ಅವ್ನಿಗೆ ಯೂಸ್ ಮಾಡಿದ ಇನ್ಸ್ಟ್ರೂಮೆಂಟ್ಸ್ನ ನಾವು ಆಟೋಕ್ಲೇವ್ ಮಾಡಿದ್ರೆ ಬೇರೆಯವ್ರಿಗೆ ಯೂಸ್ ಮಾಡಲ್ಲ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಏಡ್ಸ್ ಬಗ್ಗೆ ಗೊತ್ತಿರಲಿ ಥ್ಯಾಂಕ್ ಯು